ಛೂ ಮಂತರ್ ನಿಜವಾಗ್ಲೂ ಟೆಕ್ನಿಕಲಿ ತುಂಬ ಅದ್ಭುತವಾಗಿ ಮಾಡಿದಂಥ ಸಿನಿಮಾ. ನನ್ನ ಸ್ನೇಹಿತರು ನವನೀತ್ ಅಂತ ನಾನು ಹೇಳ್ತಾ ಇಲ್ಲ, ಪ್ರಾಮಾಣಿಕವಾಗಿ ಆತ ಒಳ್ಳೆ ಹಾರ್ಡ್ ವರ್ಕರ್. ಅಂಥವರು ಸಿನಿಮಾ ಗೆಲ್ಲಬೇಕು, ಗೆದ್ದರೆ ಬಹಳ ಖುಷಿಯಾಗುತ್ತೆ. ಚಿತ್ರರಂಗ ಹೊಸ ವರ್ಷ, kannada ಸಿನಿಮಾನ ಮೊದಲು ದೊಡ್ಡ ಸಕ್ಸಸ್ kannada ಸಿನಿಮಾಗಾಗಲಿ, ಛೂ ಮಂತರ್ ದೊಡ್ಡದಾಗಿ ಗೆಲ್ಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಇದೆಲ್ಲದಕ್ಕಿಂತ ಹೆಚ್ಚು ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಮೋಸ್ಟ್ ಏನು ಮಾಲಾಶ್ರೀ ಮ್ಯಾಮ್ ನನ್ನ ಯಾವಾಗಲೂ ಇನ್ಸ್ಪಿರೇಷನ್. ಅವ್ರು ನಾನು ಯಾಕೆ ಇಷ್ಟಪಡ್ತೀನಿ ಅಂದರೆ, ಇವರು ಡೇಟ್ಸ್ ತಗೊಂಡ್ರೆ ಪ್ರೊಡ್ಯೂಸರ್ ಮನೆ ಕಟ್ತಿದ್ರು ಅಂತ ಮಾತಾಡೋರು ನೈಂಟೀಸಲ್ಲಿ. ಅದು ನಿಮಗಿರೋ ಕ್ಯಾಲಿಬರ್. ನಿಮ್ಮನ್ನು ಆ ಕಾರಣಕ್ಕೆ ನಾನು ಬಹಳ ಪ್ರೀತಿಸ್ತೀನಿ, ತುಂಬ ಇಷ್ಟಪಡ್ತೀವಿ. ಸೊ ಅಂತಹ ಸ್ಪೆಷಲ್ ಲೇಡಿ ಈ ಕಾರ್ಯಕ್ರಮ ಬಂದಿರೋದು ನಮಗೆ ನಿಜವಾಗ್ಲೂ ಹೆಮ್ಮೆ. ಚೇಂಬರಿಂದ ಎಲ್ಲ ಬಂದಿದ್ದೀರಾ, ದಯವಿಟ್ಟು kannada ಸಿನಿಮಾಗಳಿಗೆ ಜಾಸ್ತಿ ಥಿಯೇಟ್ರ್ ಕೊಡಿಸಿ. ಬಂದ್ರಿ, ಮಾತಾಡಿದ್ರಿ, ಹೋದ್ರಿ ಎಲ್ಲ, ಇನ್ನೂ ಕೊಡಿಸ್ಬೇಕು, ನಮ್ಮ ಸಿನಿಮಾ ಉಳಿಬೇಕು. ಆಯಿತು, ಪ್ರೆಸ್ ಮೀಟ್ ಎಲ್ಲ ಡಿಸ್ಟ್ರಿಬ್ಯೂಟರ್ ಯಾರ ಹತ್ರ ಕರೆದ್ಬಿಟ್ಟು, ಗುರು ಹಂಗಲ್ಲ ಗುರು, ಇದು ಹಿಂಗೆ ಗುರು, ನಮ್ಮ ಸಿನಿಮಾ ಉಳಿಬೇಕು ಗುರು ಅಂತ ಹೇಳ್ಬೇಕು ನೀವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.